Alert alert alert. ಇವತ್ತು ನಾನೇ ಹೇಳಬೇಕಾಗಿರುವಂಥ ವಿಚಾರ ಬಂದು ತುಂಬ ಅಲರ್ಟ್ ಆಗಿರಬೇಕಾದಂಥ ವಿಚಾರ. ಅದು ಎಕ್ಸ್ಪೆಷಲಿ ಫೇಸ್ಬುಕ್ಕಲ್ಲಿ. ಫೇಸ್ಬುಕ್ಕಲ್ಲಿ ಏನಾಗ್ಬಿಡುತ್ತಪ್ಪ ಅಂತಂದರೆ, ಇತ್ತೀಚೆಗೆ ತುಂಬ ನೋಟಿಫಿಕೇಷನ್ ಬರ್ತಾ ಇರ್ತದೆ. ಅದರಲ್ಲೂ ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಜನ ಫಾಲೋವರ್ಸ್ ಇರೋರ್ಗಂತೂ ತುಂಬ ರೆಗ್ಯುಲರಾಗಿ ನೋಡ್ತಾ ಇರ್ತೀರ. ಆ, ಆ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ವಿಡಿಯೋನ ಸೇವ್ ಮಾಡ್ಕೊಳ್ರಿ. ಹಂಗೆ ಯಾರಿಗೆಲ್ಲ ಆ, ಈ ವಿಡಿಯೋ ಅವಶ್ಯಕತೆ ಇದೆ, ನಿಮ್ಮ ಫ್ರೆಂಡ್ಗಳಿಗೆ ಈ ಥರ ಫಾಲೋವರ್ಸ್ ಇರೋರಾಗಿರ್ಬೋದು, ಇಲ್ಲ ಒಂದು ಮಾಹಿತಿ ಕೊಡೋ ವಿಡಿಯೋಗಳಾಗಿರ್ಬೋದು, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಬಂದಿರುತ್ತೆ. ಏನಪ್ಪ ಅದು ವಿಚಾರ ಅಂತ ಡೈರೆಕ್ಟಾಗಿ ಬಂದ್ಬಿಡ್ತೀನಿ. ಫೇಸ್ಬುಕ್ಕಲ್ಲಿ ಈ ಥರ ಒಂದು ನೋಟಿಫಿಕೇಷನ್ ಬರ್ತದೆ ನೋಡಿ, ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಲ್ಲ, ಈ ಥರ ನೋಟಿಫಿಕೇಷನ್ ಬರ್ತದೆ. ಅಲ್ಲಿ ನಮ್ಮ ಪ್ರೊಫೈಲ್ ಮೇಲೇ ಒಂದಷ್ಟು ಇದನ್ನು ಹಾಕಿ ನಿಮ್ಮ ಅಕೌಂಟು ಡಿಲೀಟ್ ಆಗುತ್ತೆ, ಇದನ್ನು ಇದು ಮಾಡಿಲ್ಲ, ಪ್ರೊಸೀಜರ್ ಮಾಡಿಲ್ಲ ಅಂತಂತಂದರೆ, ಇದರಲ್ಲಿದೆ ಏನಪ್ಪ ಒಂದು ತೊಂದರೆ ಇಲ್ಲದೆ ಅಂತ ಅಂದ್ಬಿಟ್ಟು ಒಂದಷ್ಟು ಉದ್ದ ಇಂಗ್ಲೀಷಲ್ಲಿ ಟೈಪಿಂಗ್ ಮಾಡಿ ನಮ್ಮದೇ ನಮ್ಮ ಪ್ರೊಫೈಲ್ ಇದಕ್ಕೇ ಒಂದು ಲಿಂಕ್ನ ಆ್ಯಡ್ ಮಾಡಿ ಅದನ್ನು ಏನು ಮಾಡ್ತಾರೆ, ನಮಗೇನೆ ಅದನ್ನು ನೋಟಿಫಿಕೇಷನ್ ಮುಖಾಂತರ ಶೇರ್ ಮಾಡ್ತಾರೆ. ಅದನ್ನು ನೋಡಿದ್ರೆ ಹೆಂಗಿರುತ್ತೆ ಅಂತಂದರೆ, ಆ ನೋಟಿಫಿಕೇಷನ್ ನೋಡಿದ್ರೇ ನಮ್ಗೆ ಅನ್ಸ್ಬಿಡ್ಬೇಕು, ನಂಬಿಕೆ ಬಂದ್ಬಿಡ್ಬೇಕು. ಆ ಥರ ಒಂದು ಇದನ್ನು ಕ್ರಿಯೇಟ್ ಮಾಡಿ ಅದನ್ನು ಕ್ಲಿಕ್ ಮಾಡಿ ಲಾಗಿನ್ ಮಾಡ್ತು ಅಂತಂದರೆ ಆ ಅಕೌಂಟು ಬೇರೆಯವ್ರಿಗೂ ಹೋಯ್ತದೆ. ಅದಾದಮೇಲೆ ಆ ಅಕೌಂಟ್ ಬಂದು ಈಗ ಸುಮಾರು ಜನ ಎದುರಿಸ್ತಾ ಇರ್ತಾರೆ ಈ ಈ ಈ ಥರ ಇದನ್ನು. ಯಾವುದೇ ಲಿಂಕ್ನ ನೋಟಿಫಿಕೇಷನ್ ಬಂದರೂ ಎದರಲ್ಲೇ ಬಂದ್ರೂ ವೆರಿಫೈ ಮಾಡ್ದೇ, ನೀಟಾಗಿ ಓದ್ದೇನೆ, ಅದು ಒಳ್ಳೇದು ಅಂತ ಗೊತ್ತಿಲ್ಲದೇ ಯಾರೂ ಅದನ್ನು ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿ ನೀವು ಲಾಗಿನ್ ಮಾಡ್ತು ಅಂತಂದರೆ ಅಕೌಂಟು ಅವರ ಆಡಳಿತಕ್ಕೆ ಹೋಯ್ತದೆ. ಆಗೇನು ಮಾಡ್ತಾರೆ, ಆ ಅಕೌಂಟ್ನ ತಗೊಂಡು ಆ, ಒಂದು ಸ್ಟೋರಿಗಳಲ್ಲಾಗಿರ್ಬೋದು, ಇಲ್ಲ ಪೋಸ್ಟ್ಗಳಲ್ಲಾಗಿರ್ಬೋದು, ಅಶ್ಲೀಲವಾದಂಥ ವೀಡಿಯೋಗಳನ್ನ ಹಾಕ್ತಾರೆ. ಆ, ಅಶ್ಲೀಲವಾದ ವೀಡಿಯೋಗಳನ್ನ ಹಾಕಿ ಅವ್ರು ನೀವು ಎಷ್ಟೇ ಇದು ಮಾಡಿದ್ರು ಇದು ಮಾಡಲ್ಲ. ಇಲ್ಲ ಅಂತಂದರೆ ಏನು ಮಾಡ್ತಾರೆ, ಆ ಅಕೌಂಟ್ಗಳನ್ನ ಬೇರೆಯವ್ರಿಗೆ ಸೇಲ್ ಮಾಡೋದು. ಹೆಂಗೆ ಅಂತಂದರೆ, ಈಗ ಲಕ್ಷಾಂತರ ಜನ ಫಾಲೋವರ್ಸ್ ಇತ್ತು ಅಂತಂದರೆ ಒಂದು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಹಿಂಗೆ ಅದನ್ನು ಶೇರ್ ಮಾ ಸೇಲ್ ಮಾಡಿ ಅದರಿಂದ ದುಡ್ಡನ್ನ ಮಾಡುವಂಥದ್ದು. ಅದು ಈಗ ಜಾಸ್ತಿ ಅದು ಫಾರಿನರ್ಸ್ದು ಲಿಂಕ್ಗಳನ್ನ ಹಾಕಿ ಏನು ಮಾಡ್ತಾರೆ, ಅಕೌಂಟ್ಗಳನ್ನ ಇದು ಮಾಡಿ ಅದರಿಂದ, ಅಂದರೆ ಈಗ ನಮಗೀಗ ಕಮ್ಮಿ ಅಕೌಂಟಿಂದ ಬಂದರೆ ನಮಗೆ ಡೌಟ್ ಬರುತ್ತೆ, ಈಗ ಐದು ಸಾವಿರ, ಹತ್ತು ಸಾವಿರ ಅಂತ. ಈ ಥರನೇ ಪ್ರೊಫೈಲ್ಗಳನ್ನ ಏನು ಮಾಡಿರ್ತಾರೆ, ಹ್ಯಾಕ್ ಮಾಡಿ ಅವರು ಒಂದಷ್ಟು ಇದನ್ನು ಮಾಡ್ಕೊಂಡಿರ್ತಾರೆ. ಏನಪ್ಪ ಅಂತಂದರೆ, ಒಂದು ಐದು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಇರುವಂಥ ಫಾಲೋವರ್ಸ್, ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಫಾಲೋವರ್ಸ್ ಇರುವಂಥ ಪೇಜ್ನ ಹ್ಯಾಕ್ ಮಾಡಿ ಅವರು ಅದನ್ನು ಅವರ ಇದಾಗಿ ಒಂದು ಟೆಕ್ನಿಕಲ್ ಆಗಿ ಈಗ ನಾನು ಇಲ್ಲಿ ಮೆನ್ಷನ್ ಮಾಡಿದ್ನಲ್ಲ, ಆ ಥರ ಒಂದು ಪ್ರೊಫೈಲ್ ಥರ ಕ್ರಿಯೇಟ್ ಮಾಡಿಕೊಂಡು, ಓ ಇರ್ಬೋದೇನೋ ಇದು, ಈ ಥರ ನಾವು ರೆಡಿ ಮಾಡ್ಕೊಳ್ಳಿಲ್ಲ ಅಂದರೆ ಅದನ್ನು ಅದು ನಮ್ಮ ಫೇಸ್ಬುಕ್ ಡಿಲೀಟ್ ಆಗ್ಬೋದೇನೋ ಅಂತ. ನನಗೆ ಸತತವಾಗಿ ಇದು ಬರೋಕ್ಕೆ ಸ್ಟಾರ್ಟ್ ಆಗಿ ಆರು ಏಳು ತಿಂಗಳು ಮೇಲಾಯಿತು. ನಾನು ವೀಡಿಯೋ ಮಾಡೋಣ ಮಾಡೋಣ ಅನ್ಕೊಂಡು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಫ್ರೀಯಾಗಿದ್ದು ಇವತ್ತು ತುಂಬ ಅಲರ್ಟ್ ಆ ಥರ ಮೆಸೇಜ್ಗಳು ಬಂದು, ಅದೇನಾರ ನಾವು ಓ ಪ್ರಾಬ್ಲಮ್ ಐತೆ ಅಂತ ಕ್ಲಿಕ್ ಮಾಡಿ ನಾವೇನಾರು ಲಾಗಿನ್ ಮಾಡಿ ಇದು ಮಾಡ್ತು ಅಂತಂದರೆ ಆ ಲಾಗಿನ್ ಮಾಡೋ ಕ್ಷಣದಲ್ಲೇ ಆ ಅಕೌಂಟ್ ಇರೋಲ್ಲ. ನಮ್ಮ ಸ್ನೇಹಿತರುಗಳದ್ದು ತುಂಬ ಜನದ ಹಿಂಗಾಗದೆ.
ಏನೋ ಮಾಡಿ ನೋಡೋಕ್ಕೋಗಿ ಮಿಸ್ಸಾಗಿ ಕ್ಲಿಕ್ ಮಾಡಿಬಿಟ್ಟಿದ್ರು ಏನಾಗುತ್ತೆ, ಅದು ಲಾಗಿನ್ ಮಾಡಿ ಇಲ್ಲ ಕ್ಲಿಕ್ ಮಾಡಿದ್ರು ಆ ಏನು ಪೂರ್ತಿ ಇದಿರುತ್ತೆ ನಮ್ಮ ಅಕೌಂಟ್ದು ಒಂದು ಪೂರ್ತಿ ಏನು ಗೌಪ್ಯತೆ ಇರುತ್ತೆ, ಅದೆಲ್ಲ ಅವ್ರಿಗೆ ತೋರಿಸುತ್ತೆ. ಅವಾಗ ಏನಾಗುತ್ತೆ, ಆಟೋಮೆಟಿಕಲಿ ಅವರು ಲಾಗಿನ್ ಮಾಡ್ಕೊಂಡು ಅವರ ಮೇಲ್ I D password ಎಲ್ಲನೂ ಹಾಕ್ಕೊಂಡು ಚೇಂಜ್ ಮಾಡ್ಕೊಂಡು ನಿಮ್ಮದೇ ಪ್ರೊಫೈಲ್ ಥರ ಇರುತ್ತೆ, ಲಾಗಿನ್ ಅವ್ರು ಮಾಡ್ಕೊಂಡಿರ್ತಾರೆ, ನೀವು ಲಾಗಿನ್ ಮಾಡೋಕ್ಕಾಗಲ್ಲ. ಆ ಥರ ಮಾಡ್ಕೊಂಡು ಅದನ್ನು ನೀವು ಇದು ಮಾಡ್ತೀರಾ. ಫೇಸ್ಬುಕ್ ನೀವು ನೀವು ಅಕಸ್ಮಾತು ಸೈಬರ್ಗೂ ಹೋಯ್ತು ಅಂದರೆ ಒಂದೊಂದು ಟೈಮ್ ಸಿಗ್ಬೋದು, ಒಂದು ಟೈಮ್ ಸಿಗದೇ ಇರ್ಬೋದು. ಆದರೆ ಅಕೌಂಟ್ಗಳು ತುಂಬ ಸೂಕ್ಷ್ಮ ಇವತ್ತು, ತುಂಬ ಇದ್ರಾಗಿ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಅದನ್ನು ಅಶ್ಲೀಲವಾಗಿ ವೀಡಿಯೋಗಳು ಹಾಕೋದು, ಆಮೇಲೆ ಅದನ್ನು ಬೇರೆ ಇದಕ್ಕೆ ಮಾರ್ಬಿಡೋದು, ಅಂದರೆ ಅದು ಒಂದು ನಾಲ್ಕು ಕಾಸು ಸಿಗ್ತದೆ ಅಂತ. ಈಗ ಫಾಲೋವರ್ಸ್ ಮಾಡೋದು ತುಂಬ ಕಷ್ಟ ಅಂಥ ಫ ಇದನ್ನು ಏನೋ ಫೇಸ್ಬುಕ್ ಪೇಜ್ಗಳನ್ನ ಪ್ರೊಫೈಲ್ಗಳನ್ನ ಟಾರ್ಗೆಟ್ ಮಾಡಿ ಈ ಥರ ಮಾಡ್ತಾಯಿದ್ದಾರೆ. ದಯವಿಟ್ಟು ಹುಷಾರಾಗಿರಿ ಎಲ್ಲರೂ. ಈ ಮಾಹಿತಿ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಫಾಲೋವರ್ಸ್ನ ನೀವು ಎಷ್ಟೋ ವರ್ಷಗಳಿಂದ ಅದನ್ನು ಇದು ಮಾಡ್ಕೊಂಡು ಫಾಲೋವರ್ಸ್ನ ಸಂಪಾದಿಸಿರ್ತೀರ, ಜನರ ಪ್ರೀತಿನ ಸಂಪಾದಿಸಿರ್ತೀರ. ಹಾಗೇನು ಮಾಡ್ತಾರೆ ನಿಮ್ಮ ಸ್ನೇಹಿತರುಗಳು, ಏನು ನಿನ್ನ ಪ್ರೊಫೈಲಲ್ಲಿ ಈ ಥರ ವಿಡಿಯೋ ಆಗ್ತಾಯಿದೆಯಾ ಅಂತ ಎಷ್ಟೋ ಜನ ನಿಮಗೆ ಫೋನ್ ಮಾಡಿ ಬೈಬೋದು, ಹೇಳ್ಬೋದು. ಆ ಥರ ಅನಾಹುತಗಳಾಗಬಾರ್ದು ಅಂತಂತ, ಯಾಕೆಂದರೆ ಎಷ್ಟೋ ಹಿಂಗೆ ಆಗ್ಬಿಟ್ಟವೆ, ಆ ಥರ ಅನಾಹುತಗಳಾಗದೇ ಇರಲಿ ಅಂತ ಮುಂಚೆನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಹುಷಾರಾಗಿರಿ, ಎಕ್ಸ್ಪೆಷಲಿ ಈ ಫೇಸ್ಬುಕ್ಕಲ್ಲಿ ತುಂಬ ಹುಷಾರಾಗಿರಿ. ಈ ಥರ ಕೆಲಸಗಳು ನಡೀತಾ ಇದೆ. Thank you.